ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ವಿಡಿಯೋ ಅಂತ ಹೇಳೋದಾದರೆ, ಒಂದಿಷ್ಟು ಎರಡು ಲಂಗ ಬ್ಲೌಸನ್ನು ಹೊಲಿದಿದ್ದೀನಿ ಸ್ನೇಹಿತರೆ. ಆ ಲಂಗ ಬ್ಲೌಸು ಯಾವ ರೀತಿ ಬಂದಿದೆ, ಆ ಬೆಲ್ಟ್ ಲಂಗ ಎಷ್ಟು ನೀಟಾಗಿ ಎಷ್ಟು ಫಿನಿಶಿಂಗ್ ಬಂದಿದೆ ಅಂತ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲು ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬೆಲ್ಟು ಲಂಗದ ಜೊತೆಗೆ ಒಂದು ಫ್ರಾಕ್ ರೀತಿ ಫ್ರಾಕ್ ರೀತಿಲಿ ಲೆಹೆಂಗಾ ರೀತಿಲಿ ಸ್ಟಿಚ್ ಮಾಡಿದ್ದೀನಿ. ದುಪ್ಪಟ್ಟ ಮತ್ತು ಬೆಲ್ಟು ಆ ಒಂದು ಫ್ರಾಕಿಗೆ ಒಂದು ಲೆಹೆಂಗಾ ಅಂತ ಅಂದ್ಕೊಳ್ಳಿ. ಫಸ್ಟ್ ಫ್ರಾಕ್ ರೀತಿ ಹೊಲ್ಕೊಂಡು ಅದಕ್ಕೆ ನಾನು ದುಪ್ಪಟ್ಟ ಮತ್ತು ಬೆಲ್ಟು ರೆಡಿ ಮಾಡಿದ್ರೆ ಲೆಹೆಂಗಾ ರೀತಿ ಆಗುತ್ತೆ ಅಷ್ಟೇ. ಯಾಕಂದರೆ ಚಿಕ್ಕ ಮಕ್ಕಳಿಗೆಲ್ವಾ, ನಾನು ಬೆಲ್ಟು ಕೊಟ್ಬಿಟ್ಟು ಹೊಲಿದ್ರೆ ಅವ್ರಿಗೆ ಅಷ್ಟೊಂದು ಫ್ರೀ ಅನ್ಸೋದಿಲ್ಲ. ಅದಕ್ಕೆ ಬಾಡಿ ಅಟ್ಯಾಚ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಂದ್ಬಿಟ್ಟು ಒಂದು ಮಗುಗೆ ಆ ರೀತಿ ಹೊಲ್ದಿದ್ದೀನಿ, ಇನ್ನೊಂದು ಮಗುಗೆ ಬೆಲ್ಟ್ ಹಾಕ್ಬಿಟ್ಟು ಹೊಲ್ದಿದ್ದೀನಿ. ತೋರಿಸ್ತೀನಿ ಅದು ಯಾವ ರೀತಿ ಅಂತ. ಸ್ನೇಹಿತರೆ ನೋಡ್ತಾ ಇರ್ಬೋದು, ನನಗೆ ಒಬ್ಬರು ಕಮೆಂಟ್ ಹಾಕಿದ್ರು, ಸತೀಶ ಅಂತಂದ್ಬಿಟ್ಟು. ಓಕೆ, ಅವರು ಬೆಳಗ್ಗೆ ಕಮೆಂಟ್ ಹಾಕಿದ್ರು, ಖುಷಿ ಆಯಿತು ನಮಗೆ. ಖುಷಿ ಪಡಲೇಬೇಕು, ಯಾಕಂದರೆ ಅಂಥ ಒಳ್ಳೆ ಒಳ್ಳೆ ಕಮೆಂಟು ಅಂದರೆ ಖುಷಿ ಪಡದೆ ಇನ್ನು ದುಃಖ ಪಡೋಕ್ಕಾಗತ್ತಾ? ಬೇಜಾರಂತೂ ಇಲ್ಲ, ಬೇಜಾರಾಗೋದಕ್ಕೆ ಸಾಧ್ಯನೇ ಇಲ್ಲ. ಏನು ಕಮೆಂಟಪ್ಪ ಅಂತ ಅನ್ಕೋಬೋದು. ಶಿಲ್ಪಾ ಅಕ್ಕ, ನೀವು ಈ ರೀತಿ ವಿಡಿಯೋ ಮಾಡೋ ಮಾಡ್ತಾ ಇದ್ದೀರಲ್ವ, ನನಗಿದು ಏನೂ ಅರ್ಥನೇ ಆಗ್ತಿಲ್ಲ ನನಗೆ. ಇದು ಯಾಕಂದರೆ ಬಿಗಿನರ್ಸ್ಗಳಿಗೆಲ್ವ ಇದು, ಸ್ವಲ್ಪ ಕ್ಲೀನಾಗಿ ಕ್ಲಿಯರಾಗಿ ತಿಳಿಸ್ಕೊಟ್ರೆ ಒಳ್ಳೇದಾಗುತ್ತೆ ಅಂತಂದ್ಬಿಟ್ಟು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ನಾವಿರೋದೇ ಅದಕ್ಕೆ ತಿಳಿಸ್ಕೊಡೋದಕ್ಕೆ. ಯಾಕಂತಂದರೆ ಅದು ಒಂದು ಒಂದು ವಿಡಿಯೋ ಮಾಡ್ತೀವಿ ಅಂತಂದಾಗ ಅದು ನಾಲ್ಕು ನಾಲ್ಕಾರು ಜನಕ್ಕೆ ಸ್ವಲ್ಪ ಹೆಲ್ಪ್ ಆಗೋ ರೀತಿಲಿ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡ್ಬಿಟ್ಟು ವಿಡಿಯೋ ಮಾಡ್ತೀವಿ. ಬಟ್ ಒಬ್ಬೊಬ್ರಿಗೆ ಏನೋ ಗೊತ್ತಿಲ್ಲ, ಬೇಗ ತಲೆಗೆ ಹೋಗಲ್ಲ, ಒಬ್ಬೊಬ್ಬರಿಗೆ ಸ್ವಲ್ಪ ಲೇಟಾಗಿ ತಲೆಗೆ ಹೋಗುತ್ತೆ. ಅದೇ ರೀತಿ ನನ್ನ ಒಂದು ಕ್ಲಾಸಿಗೆ ಒಬ್ಬರು ಬರ್ತಾರೆ. ಈಗ ಒಂದು ಐದು ದಿನ ಆಯಿತು ಕಲಿಯೋದಕ್ಕೆ ಸ್ಟಾರ್ಟ್ ಮಾಡಿ, ಬುಧವಾರದಿಂದ ಸ್ಟಾರ್ಟ್ ಮಾಡಿದ್ದಾರೆ, ಇವತ್ತು ಸೋಮವಾರ ಬಂದಿದ್ದಾರೆ. ಅವ್ರು ಆಲ್ರೆಡಿ ಐದು ದಿನದಲ್ಲಿ ಉಕ್ಸು, ಎಮ್ಮಿಂಗು ಮತ್ತು ಕಾಜಾ ಮಾಡೋದು, ಲಂಗ ಹೊಲಿಯೋದು, ಬಾಡಿ ಕಟ್ ಮಾಡೋದು, ಲಂಗ ಬೆಲ್ಟ್ ಪ್ಲೇಟ್ ಮಾಡಿಕೊಂಡು ಅಂದರೆ ನೆರಿಗೆ ಮಾಡಿಕೊಂಡು ಲಂಗ ಹೊಲಿಯೋದು ಇವತ್ತು ಕಲ್ತಿದ್ದಾರೆ ಈ ಒಂದು ಐದು ದಿನದಲ್ಲಿ. ಅಷ್ಟು ಫಾಸ್ಟಾಗಿದೆ ಅವ್ರ ಮೈಂಡು, ತುಂಬ ಫಾಸ್ಟಾಗಿ ಕಲಿತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ, ಬೇಗ ಅರ್ಥ ಮಾಡ್ಕೊಂಡ್ಬಿಡ್ತಾರೆ ಅವ್ರು. ನಾನು ಹೇಳಿರುವಂಥ ಒಂದು ಮಾಹಿತಿ ಆಗಿರ್ಬೋದು, ಕಟ್ಟಿಂಗ್ ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು, ಬೇಗ ಅರ್ಥ ಮಾಡಿಕೊಂಡು ಬೇಗ ಕಲ್ತ್ಬಿಡ್ತಾರೆ ಅವರು. ತೋರಿಸ್ತೀನಿ ನಿಮಗೆ ಅದು ಒಂದು ಲಂಗನ ಹೊಲ್ದಿದ್ದಾರೆ, ಆ ಲಂಗ ಯಾವ ರೀತಿ ಬಂದಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಸ್ಟಿಚಿಂಗು ಮತ್ತು ಜೊತೆಗೆ ಅವ್ರು ಯಾವ ರೀತಿ ಸ್ಟಿಚ್ ಮಾಡ್ತಾರೆ, ನಾನು ಯಾವ ರೀತಿ ಅವ್ರಿಗೆ ಹೇಳ್ಕೊಡ್ತಾ ಹೋಗ್ತಿದ್ದೀನಿ, ಜೊತೆಗೆ ಅವ್ರು ಹೊಲ್ದಿರುವಂಥ ಒಂದು ಬಾಡಿ ಲಂಗ ಯಾವ ರೀತಿ ಬಂದಿದೆ ಅಂತಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಡು ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ. ಇವಾಗ ನಾನು ಸ್ಟಿಚ್ ಮಾಡಿದ್ದೀನಿ ಸ್ನೇಹಿತರೆ, ಒಂದು ರೀತಿ ಪ್ಲೇಟು ನೆರಿಗೆ ನೆರಿಗೆ ಮಾಡಿಬಿಟ್ಟು ಒಂಥರ ಬ್ಲೌಸ್ಗೆ ನೆರಿಗೆ ಕೊಟ್ಬಿಟ್ಟು ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಇದು ಬ್ಲೌಸು. ನಾನು ಸ್ಲೀವ್ಸ್ ಹಾಕೋಣ ಅನ್ಕೊಂಡೆ, ಚಿಕ್ಕ ಮಕ್ಕಳಿಗೆಲ್ವಾ ಬೇಡ ಅಂತ ಅನಿಸ್ತು, ಮತ್ತೆ ಹಾಕಿದೆ.
ಇದಕ್ಕೆ ಸ್ಲೀವ್ಸ್ ಅಟ್ಯಾಚ್ ಮಾಡಿದ್ದೆ, ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಮತ್ತೆ ಬಿಚ್ಚಿಬಿಟ್ಟು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಈ ರೀತಿ ಆಗಿದೆ. ಇದು ಒಂದು ಮೂರಿಂದ ನಾಲ್ಕು ವರ್ಷದ ಮಕ್ಳಿಗೆ ಮಗಳಿಗೆ ಈ ರೀತಿ ಬ್ಲೌಸು ರೆಡಿ ಮಾಡಿದ್ದೀನಿ. ಕೆಳಗಡೆ ಫ್ರಿಲ್ ಹಂಗೆ ನೀಟಾಗಿ ಕೂತ್ಕೊಳ್ಳಿ ಅಂತ ಒಂದು ದೊಡ್ಡ ಹೊಲಿಗೆ ಹಾಕಿದ್ದೀನಿ. ಆಮೇಲೆ ಬಿಚ್ಕೊಂಡ್ರೆ ಸರಿ ಹೋಗುತ್ತೆ. ಬಿಚ್ಕೊಳೋದು ಬೇಡ ಅಂತಂದರೆ ಇದೇ ರೀತಿ ಇಲ್ಲಂದರೆ ಇದೇ ರೀತಿ ಇದ್ದರೂ ಪರವಾಗಿಲ್ಲ. ಈ ರೀತಿ ಬ್ಲೌಸು ರೆಡಿ ಮಾಡಿದ್ದೀನಿ. ಇವಾಗ ಲಂಗ ತೋರಿಸ್ತೀನಿ, ಬೆಲ್ಟ್ ಲಂಗ ನೋಡ್ತಾ ಇರ್ಬೋದು. ಈ ರೀತಿ ಬೆಲ್ಟ್ ಲಂಗ ಸ್ಟಿಚ್ ಮಾಡಿದ್ದೀನಿ. ಸ್ವಲ್ಪ ಹುಡುಗಿ ಬಂದು ಸ್ವಲ್ಪ ದಪ್ಪ ಇದ್ದಾಳೆ, ಹಾಗಾಗಿ ಇದು ಸ್ವಲ್ಪ ಫ್ರೀ ಆಗಿರಲಿ ಅಂತಂದ್ಬಿಟ್ಟು ಸ್ವಲ್ಪ ದೊಡ್ಡದಾಗಿಟ್ಟಿದ್ದೀನಿ ಅಷ್ಟೇ. ನಾಲ್ಕು ವರ್ಷದ ಮಗಳಿಗೆ ದೊಡ್ಡದಾಗಲ್ವಾ ಅಂತ ಅನ್ಕೋಬೋದು, ಬಟ್ ಇಲ್ಲ, ಸ್ವಲ್ಪ ದಪ್ಪ ಇದ್ದಾಳೆ ಹುಡುಗಿ. ಹಾಗಾಗಿ ಈ ವರ್ಷ ಇಲ್ಲಾಂದ್ರೆ ಮುಂದಿನ ವರ್ಷಕ್ಕಾದ್ರೂ ಸರಿ ಹೋಗ್ಬೋದು. ಇವಾಗ ಸ್ವಲ್ಪ ಲೂಸ್ ಆಗ್ಬೋದು, ಯಾಕಂದರೆ ಇಲ್ಲಿ ಡೋರಿ ಕೂಡ ಮಾಡಿದ್ದೀನಲ್ವ, ಇದು ಸ್ವಲ್ಪ ಟೈಟಾಗಿ ಕಟ್ಕೊಂಡ್ರೆ ಚೆನ್ನಾಗಾಗುತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ಹೊಲ್ದಿದ್ದೀನಿ. ವೇರ್ ಮಾಡಿದಾಗ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ನೋಡ್ತಾ ಇರ್ಬೋದು, ಈ ರೀತಿ ರೆಡಿಯಾಗಿದೆ. ಚೆನ್ನಾಗಿ ಕಾಣಿಸುತ್ತೆ, ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಇದು ಸೀರೆ ಕಾಂಬಿನೇಷನ್ ಬ್ಲೂ ಎರಡು ಚೆನ್ನಾಗಿದೆ ಕಲರು, ಹಾಗಾಗಿ ಲುಕ್ ಕಾಡುತ್ತೆ. ಈ ದುಪ್ಪಟ್ಟ ಮತ್ತು ಬೆಲ್ಟು ಇದು ನೋಡ್ತಾ ಇರ್ಬೋದು. ಇದು ಪ್ಲೇನಾಗೆ ತೊಗೊಂಡಿದ್ದೀನಿ. ಇದು ಈ ರೀತಿಯಾಗಿದೆ. ಈ ರೀತಿ ಹೊಲ್ದು ಇದು ಬಾರ್ಡರೇ ಇರುವಂಥ ಒಂದು ಸ್ಲೀವ್ಸ್ ಅಟ್ಯಾಚ್ ಮಾಡಿದ್ದೀನಿ. ಚೆನ್ನಾಗಿ ಕಾಣಿಸುತ್ತೆ. ಯಾಕಂದರೆ ಇದು ಪ್ಲೇ ಇದು ಪ್ಲೇನು ಇದು ಪ್ಲೇನ್ ಆದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಚೇಂಜಸ್ ಇರಲಿ ಅಂತಂದ್ಬಿಟ್ಟು ಬಾರ್ಡರಲ್ಲಿ ಇರುವಂಥ ಒಂದು ಬಟ್ಟೆ ತಗೊಂಡು ಈ ರೀತಿ ಹಾಕಿದ್ದೀನಿ. ಇದಕ್ಕೆ ವೇಲ್ ಕೂಡ ರೆಡಿ ಮಾಡಿದ್ದೀನಿ. ಈ ಬಾರ್ಡರ್ ಏನು ಬಂದಿರುತ್ತಲ್ವ, ಇದನ್ನು ವೇಲ್ ರೀತಿ ಮಾಡಿದ್ದೀನಿ. ಯಾಕಂದರೆ ಅವರು ಇದೇ ಥರ ಹೇಳಿದರು, ವೇಲು ಮತ್ತು ಬೆಲ್ಟು ಮಾಡಿಕೊಡಿ ಅಂತಂದ್ಬಿಟ್ಟು. ಈ ಬಾರ್ಡರ್ ಇಲ್ಲಿರುತ್ತೆ ಅಲ್ವಾ, ಇದನ್ನು ಕಟ್ ಮಾಡಿ ಬೆಲ್ಟ್ ಹಾಕಿದ್ದೀನಿ.
ಕುಂಟಿ ಬಾರಂತೆ ಒಯ್ದಾರೇನು ಟ್ಯಾಕ್ಟ್ರಿಲಿ?
ಗೊತ್ತಿಲ್ಲ ಗೊತ್ತಿಲ್ಲಪ್ಪ,
ರೋಹಿತ್ ಬಂದು ಏನನ ಒಯ್ದಾನ?
ಅದೇನೋ ಇದಿಲ್ಲ.
ಏನೋ ಒಯ್ದಲ್ಲ.
ಹ್ಞೂ
ಏನು ಹಂಗೆ ಹೋಗ್ಯಾನೋ ಅಂಕಲ್.
ಅದೇನೋ ಹುಡ್ಕಿದ ಅವ್ನು ಕೀ ಏನ ಇದು ಪಿನ್ನ ಹಂಗೆ ಹೋತು ಸಿಗಲಿಲ್ಲ ಅಂತ.
ಹ್ಞೂ, ಅಲ್ಲೇ ಮಂಚದಡ್ಯಾಗ ಐತಂತಂದು ಅಂದ ಫೋನ್ಯಾಗ ಸಿಕ್ಕದ ಅಂಕಲ್.
ಹಾಂ, ನಾವು ವೇರ್ ಮಾಡಿದರೆ ಈ ರೀತಿ ಕಾಣಿಸುತ್ತೆ. ಮಕ್ಕಳು ವೇರ್ ಮಾಡಿದಾಗ ಈ ರೀತಿ ಕಾಣಿಸುತ್ತೆ, ನೋಡ್ತಾ ಇರ್ಬೋದು. ಈ ರೀತಿ ಒಂಥರ ಲೆಹೆಂಗಾ ಟೈಪು ಬೆಲ್ಟು ದುಪ್ಪಟ್ಟ ಈ ರೀತಿ ರೆಡಿಯಾಗಿದೆ. ವೇರ್ ಮಾಡಿದಾಗ ಈ ರೀತಿ ಕಾಣಿಸುತ್ತೆ. ನೋಡಿದ್ರಲ್ವ ಯಾವ ರೀತಿ ಬಂದಿದೆ ಅಂತಂದ್ಬಿಟ್ಟು. ಯಾರಿಗೆಲ್ಲ ಇಷ್ಟ ಆಯಿತು ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಒಂದಿಷ್ಟು ಸೀರೆಗಳು ಸ್ಟಿಚ್ ಮಾಡೋದಿದೆ, ಬಾಡಿ ಲಂಗ ಮತ್ತು ಬ್ಲೌಸು. ಯಾರಿಗಾದ್ರೂ ಬಾಡಿ ಲಂಗ ಕ್ಲಿಯರಾಗಿ ತೋರಿಸಿ ಅಂತಂದರೆ ಖಂಡಿತವಾಗ್ಲೂ ಇನ್ನೂ ಕ್ಲಿಯರಾಗಿ ಇನ್ನೂ ಅರ್ಥ ಆಗೋ ರೀತಿಯಲ್ಲಿ ತೋರಿಸ್ತೀನಿ. ಜೊತೆಗೆ ನನ್ನ ಒಂದು ಕ್ಲಾಸ್ಗೆ ಕಲಿಯೋದಕ್ಕೆ ಅಂತ ಬರ್ತಾರಲ್ವ, ಅವ್ರಿಗೆ ಹೇಳ್ಕೊಡ್ತಾ ಕೊಡ್ತಾ ನಿಮಗೂ ಕೂಡ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಓಕೆನಾ? ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.